ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬೆಳಗ್ಗೆ ನಾಷ್ಟಕ್ಕೆ ಸುಸ್ಲ. ಮಂಡಕ್ಕಿ ತೊಗೊಂಡಿದ್ದೇನೆ, ಎರಡು ಈರುಳ್ಳಿ ತೊಗೊಂಡಿದ್ದೇನೆ, ಒಂದು ಟೊಮೆಟೊ, ಶೇಂಗಾ ಬೀಜ, ಹಸಿಮೆಣಸಿನಕಾಯಿ, ಸಾಸಿವೆ, ಜೀರಿಗೆ, ಅರ್ಧ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು. ಮಂಡಕ್ಕಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ಪು ಪುಟಾಣಿ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಪೌಡ್ರ್ ಮಾಡಿಕೊಂಡೆ. ಮಂಡಕ್ಕಿನ ನೀರಲ್ಲಿ ತೋಸ್ಕೋಬೇಕು. ಹಿಂಡ್ಕೋಬೇಕು. ಮಂಡಕ್ಕಿ ಪ್ರೆಸ್ ಮಾಡಿ ಹಿಂಡ್ಕೊಂಡು ತೆಗಿಬೇಕು. ಬೇಗ ಬೇಗ ತೆಗಿಬೇಕು, ಇಲ್ಲಾಂದರೆ ಸ್ಮೂತ್ ಆಗಿಬಿಡುತ್ತೆ. ಎಲ್ಲ ತೊಗೊಂಡೆ ಮಂಡಕ್ಕಿ. ಸ್ವಲ್ಪ ಹಾಲು, ಖಾರ, ಉಪ್ಪು, ಅರಿಶಿಣ, ಕಡಾಯಿ ಇಡ್ತಾಯಿದ್ದೀನಿ. ಕಡಾಯಿ ಕಾಯ್ದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ ಶೇಂಗಾ ಬೀಜ ಹಾಕೋತಾ ಇದ್ದೀನಿ. ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಿರೋದು ಹಾಕೋತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನ್ ಅರಿಶಿಣ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿರೋದು ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಟೊಮೆಟೊ. ಟೊಮೊಟೊ ಸ್ಮೂತ್ ಆಗಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ಪೂನ್ ಖಾರ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಹಾಲು ಹಾಕೋತಾ ಇದ್ದೀನಿ. ಸುಸ್ಲಾಗೆ ಸ್ವಲ್ಪ ಹಾಲು ಹಾಕೋಬೇಕು, ಮಂಡಕ್ಕಿ ಸ್ಮೂತ್ ಆಗಿಬಿಡುತ್ತೆ, ಚೆನ್ನಾಗಾಗುತ್ತೆ ಸುಸ್ಲ. ಅರ್ಧ ನಿಂಬೆಹಣ್ಣ ರಸ ಹಾಕೋತಾ ಇದ್ದೀನಿ. ಮಂಡಕ್ಕಿ ತೋರಿಸಿರೋದು ಮಂಡಕ್ಕಿನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನ್ ಪುಟಾಣಿ ಪೌ ಮಿಕ್ಸಿ ಮಾಡಿರೋದು ಪೌಡ್ರ್ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಹಾಕೊಂಡ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸುಸ್ಲಾ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.